ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಏನು ಜಲ್ ಜೀವನ್ ಮಿಷನ್ ಏನು ಯೋಜನೆ ಇದೆ, ಆ ಯೋಜನೆಯನ್ನ ಜಿಲ್ಲೆಯಾದ್ಯಂತ ನಾವು ರಾಜ್ಯದಾದ್ಯಂತ ಆಲ್ರೆಡಿ ನಾವು ವಿವಿಧ ಹಂತಗಳಲ್ಲಿ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅನುಷ್ಠಾನ ಮಾಡೋಕ್ಕಿಂತ ಮುಂಚೆ ಮತ್ತು ಅನುಷ್ಠಾನ ಮಾಡಬೇಕಾದ್ರೆ ಏನು ಕ್ಷೇತ್ರ ಮಟ್ಟದ ಸಮಸ್ಯೆಗಳಿದ್ದಾವೆ, ಅವುಗಳನ್ನ ಮೀರಿ ನಿಂತು ಆಲ್ರೆಡಿ ಕೆಲವೊಂದು ಬ್ಯಾಚ್ಗಳಲ್ಲಿ ನಾವು ಕೆಲಸಗಳನ್ನ ಕಂಪ್ಲೀಟ್ ಮಾಡಿದ್ದೀವಿ. ಆ ಕೆಲಸ ಪೂರ್ಣಗೊಂಡ ಮೇಲೆ ಹಳ್ಳಿಗಳಲ್ಲಿ ಯಾವ ಮಟ್ಟದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ನಾವು ನೀರನ್ನು ಕೊಡಬೇಕಾಗಿತ್ತು, ಆ ಯೋಜನೆ ಉದ್ದೇಶ ಪೂರ್ಣಗೊಳ್ಳುವಲ್ಲಿ ನಾವು ಎಲ್ಲೋ ಕೆಲವೊಂದು ಕಡೆ ಕೆಲವೊಂದು ನಾವು ಸಾರಿ ವಿಮರ್ಶೆ ಮಾಡಿದಾಗ ನಿರೀಕ್ಷಿತ ಮಟ್ಟದಲ್ಲಿ ನಾವು ಜನರ ಉದ್ದೇಶಗಳನ್ನ ಏನು ಯೋಜನೆ ಉದ್ದೇಶಗಳನ್ನ ಪೂರ್ಣಗೊಳಿಸಕ್ಕೆ ನಾವು ಆಗಿಲ್ಲ ಅಂತ ಕಂಡು ಬಂತು. ಅದರ ಜೊತೆಗೆ ನಾವು ಏನು ಮೂಲಭೂತ ಸೌಕರ್ಯಗಳನ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳನ್ನ ಕ್ರಿಯೇಟ್ ಮಾಡಿದ ಮೇಲೆ ಅದರ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಯಾವುದೇ ಗೌರ್ಮೆಂಟ್ ಅಸೆಟ್ ಅನ್ನ ಕ್ರಿಯೇಟ್ ಮಾಡೋದು ತುಂಬಾ ಸುಲಭ. ಅಸೆಟ್ ಕ್ರಿಯೇಟ್ ಮಾಡಿದ ಮೇಲೆ ಅದನ್ನ ನಿರ್ವಹಣೆ ಮಾಡೋದು ಅತ್ಯಂತ ಕ್ಲಿಷ್ಟಕರವಾದ ಸಮಸ್ಯೆ ಅದು ಸರ್ಕಾರದ ವ್ಯವಸ್ಥೆಯಲ್ಲಿ. ಅದನ್ನ ಮನಗಂಡು ಸರ್ಕಾರದ ಹಿರಿಯ ಅಧಿಕಾರಿಗಳು ಈ Karnataka sustainable rural water supply programme ಅಂತ ಏನ್ ಹೇಳ್ತೀವಿ, ಕರ್ನಾಟಕ ಸುಸ್ಥಿರ ಗ್ರಾಮೀಣ ನೀರು ಸರಬರಾಜು ಕಾರ್ಯಕ್ರಮ ಅಂತ, ಅದನ್ನ ವಿಶ್ವ ಬ್ಯಾಂಕ್ ಸಹಭಾಗಿತ್ವದೊಂದಿಗೆ ಅದನ್ನ ಪ್ರಾರಂಭ ಮಾಡಿದ್ದಾರೆ. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಚಾಲ್ತಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಅದು ನಮ್ಮ ಜೊತೆಗೆ ಆ ಕಾರ್ಯಕ್ರಮ ಇರುತ್ತೆ. ಈ ಐದು ವರ್ಷಗಳಲ್ಲಿ ನಮಗೆ ಅವರು ಎರಡ್ ಸಾವಿರದ ಒಂಬೈನೂರ ನಾಲ್ಕು ಕೋಟಿಯಷ್ಟು ಸಾಲ ಕೊಡ್ತಾ ಇದ್ದಾರೆ. ಆ ಸಾಲದ ದುಡ್ಡಿನಲ್ಲಿ ನಾವು ಈ ವ್ಯವಸ್ಥೆ, ಈ ಏನು ಜೆ ಜೆ ಎಂ ಸ್ಕೀಮ್ಸ್ ಅನ್ನ ಏನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ, ಅದನ್ನ ಯಾವ ತರ ನಿರ್ವಹಣೆ ಮಾಡಬೇಕು ಅನ್ನೋದು ಪ್ರಮುಖ ಉದ್ದೇಶ ಆಗಿದೆ. ಅಲ್ಲಿ ಪ್ರಮುಖವಾಗಿ ಇಲಾಖೆಗಳ ಮಧ್ಯ ಸಮನ್ವಯತೆ ಇಲ್ಲದೆ ಇರೋದು ಕಂಡು ಬಂತು. ಹಾಗಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಏನಿದೆ, ಎರಡು ಇಲಾಖೆಗಳ ಮಧ್ಯೆ ಸಮನ್ವಯತೆ ಇದ್ದಾಗ ಮಾತ್ರ ನಾವು ಆ ಯೋಜನೆ ನಿರ್ವಹಣೆ ಮಾಡಬೇಕು ಅನ್ನೋದು ಸರ್ಕಾರ ಮನಗಂಡಿದೆ. ಅದನ್ನ ನಾವು ಯಾವ ತರ ಸಮುದಾಯವನ್ನ ಉತ್ತೇಜನ ಮಾಡಬೇಕು, ಸಮುದಾಯದ ಪಾಲ್ಗೊಳ್ಳಿ ಪಾಲ್ಗೊಳ್ಳುವ ಬಗ್ಗೆ ನಾವು ఏ ತರ ನಾವು ಏನು ರೂಪುರೇಷೆ ಮಾಡಬೇಕು ಅನ್ನೋ ಬಗ್ಗೆ ಇವತ್ತೆಲ್ಲ ನಾವು ತಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೀವಿ. ಇಲ್ಲಿ ಒಂದು ದಿನ ಕಾರ್ಯಾಗಾರದಲ್ಲಿ ತಮಗೆ ಅವರು ನಮ್ಮ ಉದ್ದೇಶಗಳು ಮತ್ತು ನಮ್ಮ ಗುರಿ ಏನು ಅನ್ನೋ ಬಗ್ಗೆ ತಿಳಿಸ್ಕೊಡ್ತಾರೆ. ಇದು ಆದ ಮೇಲೆ ಆಯ್ದ ಮೂವತ್ತೈದರಿಂದ ನಲವತ್ತು ಜನ ಶಿಬಿರಾರ್ಥಿಗಳಿಗೆ ನಾಲ್ಕು ದಿನದ ಕಾರ್ಯಾಗಾರವನ್ನು ಮತ್ತು ಅವ್ರು ನಡೆಸ್ಕೊಡ್ತಾರೆ. ಅದು ಆದ ಮೇಲೆ ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಲ್ಲಿ V W S C ಮತ್ತು ಇತರೆ ಏನು ಸಮುದಾಯದ ಭಾಗ ಇದೆ, ಅವುಗಳನ್ನು ನಾವು ಯಾವ ತರ ಉತ್ತೇಜನ ಮಾಡಬೇಕು ಅನ್ನೋ ಬಗ್ಗೆ ಅವರು ನಮಗೆ ತಿಳಿಸ್ಕೊಡ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.